ಎಲ್ಲರಿಗೂ ಹಾಯ್. ಬೆಳಗ್ಗೆ breakfast ಏನು ಮಾಡೋಣ ಅಂತ ಚಿಂತೆ ಪಡ್ತಾ ಇದ್ದೀರಾ? ಚಿಂತೆನೇ ಬೇಡ. ನಿಮ್ಮ ಮನೇಲಿ ಎರಡು ಸೌತೆಕಾಯಿ ಇದ್ದರೆ ಸಾಕು, ಈ ಥರ green colour colourful dosa ready ಆಗುತ್ತೆ. ಹತ್ತೇ ನಿಮಿಷದಲ್ಲಿ instant dosa ಮಾಡಿ ನೀವು ಮಕ್ಕಳಿಗೆ ಕೊಡ್ಬೋದು. ಎರಡು ಸೌತೆಕಾಯಿ ಜೊತೆ ಯಾವ ಥರ ದೋಸೆ ಮಾಡೋದಂತ ನೋಡೋಣ. Welcome back to Sushanthi vlogs Kannada. ಎರಡು ಸೌತೆಕಾಯಿ ನಿಮ್ಮ ಮನೇಲಿ ಇದೆ ಅಂದರೆ ಇವತ್ತಿನ breakfast ಕತೆ ಬೇಗನೆ ಆಗುತ್ತೆ. ಫಾಸ್ಟಾಗಿ instant dosa ಅಂತ ಹೇಳಿದ್ನಲ್ಲ, ಹತ್ತು ನಿಮಿಷದಲ್ಲಿ ಆಗುತ್ತೆ. ಅದಕ್ಕೆ ನಮಗೆ ಎರಡು ಸೌತೆಕಾಯಿ ಬೇಕು. ಅದರ ಜೊತೆಗೆ ಒಂದು ಕಪ್ಪು ಚಿರೋಟಿ ರವೆ ಆಗಲಿ ಉಪ್ಪಿಟ್ಟು ರವೆ ಆಗಲಿ ಒಂದು ಕಪ್ಪು ಬೇಕಾಗತ್ತೆ. ಅದರ ಜೊತೆಗೆ ಒಂದು ಕಪ್ಪು ಅಕ್ಕಿ ಹಿಟ್ಟು ತಗೋಬೇಕು. ಅಕ್ಕಿ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿಯಾಗಿ ದೋಸೆಗಳು ಕರಮ್ ಕರಮ್ ಆಗಿ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟು ಒಂದು ಕಾಲು ಕಪ್ ಹಾಕೊಳ್ಳಿ, ಜಾಸ್ತಿ ಬೇಡ, ಕಾಲು ಕಪ್ ಹಾಕಿದ್ರೆ ಸಾಕಾಗುತ್ತೆ. ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಶುಂಠಿ ಒಂದು ಇಂಚು ಒಂದು ಇಂಚು ತಗೊಂಡ್ರೆ ಸಾಕಾಗತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ಗ್ರೀನ್ ಮೆಣಸಿನ್ಕಾಯಿ ಬಂದು ಎರಡರಿಂದ ಮೂರು ಹಾಕೊಳ್ಳಿ, ಚಿಕ್ಕ ಮಕ್ಕಳಿದ್ರೆ ಸ್ಕಿಪ್ ಮಾಡಿ. ಸೌತೆಕಾಯಿ ಕಟ್ ಮಾಡಿದಾಗ ತುದಿ ಕಟ್ ಮಾಡ್ತೀವಲ್ಲ, ತುದಿ ಕಟ್ ಮಾಡಿದಾಗ ಕಹಿ ಇದೆಯೋ ಇಲ್ವೋ ಟೇಸ್ಟ್ ಮಾಡಿ. ಯಾಕಂದರೆ ಕಹಿ ಇದ್ದರೆ ನಾವು ದೋಸೆ ತುರಿದ್ಬಿಟ್ಟು ದೋಸೆ ರುಬ್ಬಿಡ್ತೀವಲ್ಲ, ಆವಾಗ ದೋಸೆ ಬ್ಯಾಟರ್ನ ಕಹಿ ಬಂದ್ಬಿಡುತ್ತೆ. ಸೊ ಅದಕ್ಕೆ ಸ್ಟಾರ್ಟಿಂಗಲ್ಲಿ ಕಟ್ ಮಾಡಿದಾಗಲ ಕಹಿ ಇದೆಯೋ ಇಲ್ವೋ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಈ ಥರ ಕಟ್ ಮಾಡಿದ್ಮೇಲೆ ತುರ್ಕೋಬೇಕು. ನಮಗೆ ಇಲ್ಲಿ ಸೌತೆಕಾಯಿ ತುರಿಬೇಕು. ಎರಡು ಸೌತೆಕಾಯಿ ತುರಿದಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ನಾವು ತುರಿದಿರುವ ಸೌತೆಕಾಯಿ ತುರಿ ಹಾಕೋಬೇಕು. ಜೊತೆಗೆ ಆ ತುರಿದಾಗ ನೀರು ಬರುತ್ತಲ್ಲ ಸೌತೆಕಾಯ್ದು, ಆ ನೀರು ಮಾತ್ರ ವೇಸ್ಟ್ ಮಾಡೋಕ್ಕೆ ಹೋಗ್ಬಿಡಿ. ಆ ನೀರು ಸಹ ಹಾಕಿದ್ರೇ ನಮಗೆ ಆ ದೋಸೆ ಅನ್ನೋದು ಗ್ರೀನ್ ಕಲರ್ ಬರುತ್ತೆ, ಓಕೆನಾ? ಗ್ರೀನ್ ಕಲರ್ ನೀರು ಇದೆಯಲ್ಲ, ನೀರು ವೇಸ್ಟ್ ಮಾಡ್ಕೋಬೇಡಿ. ಈ ಸೌತೆಕಾಯಿ ತುರಿಯೆಲ್ಲ ಹಾಕಿದ್ಮೇಲೆ ಒಂದು ಕಪ್ಪು ರವೆ ಹೇಳ್ತಾ ಇದ್ದೀನಿ. ಬಾಂಬೆ ರವೆ ಅಂದರೆ ಚಿರೋಟಿ ರವೆ ಆಗಲಿ, ಬಾಂಬೆ ರವೆ ಅಂತಾರಲ್ಲ ಕೆಲವರು, ಅದಾಗಲಿ ಉಪ್ಪಿಟ್ಟು ರವೆ ಆಗಲಿ ಯಾವುದಾದ್ರೂ ನಾವು ಬಳಸ್ಕೋಬೋದು. ಆಮೇಲೆ ಅಕ್ಕಿ ಹಿಟ್ಟು ಒಂದು ಕಪ್ ಹಾಕಿದ್ರೆ ದೋಸೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟು ಅಂದರೆ ಸ್ವಲ್ಪ ಎಲ್ಲಿ ಮುರಿಯೋದ ನೀಟಾಗಿ ಬರಬೇಕಂತ ಒಂದು ಕಾಲು ಕಪ್ಪು ಮೈದಾ ಹಿಟ್ಟು ಹಾಕಿ, ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ಕೊತ್ತಂಬರಿ ಒಂದೆರಡು ಮೆಣಸಿನ್ಕಾಯಿ, ಮಕ್ಕಳಿದ್ರೆ ಸ್ಕಿಪ್ ಮಾಡಿ ಮೆಣಸಿನ್ಕಾಯಿ, ಜೀರಿಗೆ, ಆಮೇಲೆ ಶುಂಠಿ ಇದೆಯಲ್ಲ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿದರೆ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಉಪ್ಪು ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ, ನಿಮ್ಮ ಕ್ವಾಂಟಿಟಿಗೆ ತಕ್ಕಂತೆ ನೀವು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ಮೇಲೆ ನೀರು, ಆ ದೋಸೆ ಬ್ಯಾಟರ್ಗೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೊಳ್ಳಿ. ಕೆಳಗಡೆ ನಾವು ಸೌತೆಕಾಯಿ ತುರಿ ಹಾಕಿದ್ವಿ, ಅದರಿಂದನೂ ನೀರು ಬರುತ್ತೆ. ಸೊ ಅದಕ್ಕಾಗಿ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈಗ ನಾವು ಇದ್ರ ಮೇಲೆ ಒಂದು ಮುಚ್ಚಳ ಇಟ್ಟು ದೋಸೆ ಬ್ಯಾಟರ್ ಯಾವ ಥರ ನಾವು ರುಬ್ತೀವೋ, ದೋಸೆ ಸಂಪಣ ಯಾವ ಥರ ರುಬ್ತೀವೋ ಅಷ್ಟು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಇನ್ನೊಂದು ಸೀಕ್ರೆಟ್ ಏನಂದರೆ, ಈ ರುಬ್ಬುವಾಗಲೇ ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಬಿಟ್ರೆ ನಾವು ದೋಸೆ ಹಾಕ್ತೀವಲ್ಲ, ಸ್ವಲ್ಪ golden light golden brown colour ಬರುತ್ತೆ. ದೋಸೆ ನೋಡೋಕೆ ಚೆನ್ನಾಗಿರತ್ತೆ, ತಿಂದಾಗಲೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಕ್ಕರೆ ಒಂದು ಟೇಬಲ್ ಸ್ಪೂನ್ ಹಾಕಿದ್ಮೇಲೆ ದೋಸೆ ಸಂಪಣಾಗ ಹೆಂಗೆ ರುಬ್ತೀವೋ ಹಂಗೆ ರುಬ್ಕೊಂಡು ಬಂದ್ಬಿಡ್ಬೇಕು. ನೋಡಿ, ನಮ್ಮ ದೋಸೆ ಸಂಪಣ ಎಷ್ಟು ಗ್ರೀನ್ ಕಲರಾಗಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಇದ್ದರೆ ಮಕ್ಕಳು ದೊಡ್ಡವರು ಎಲ್ಲ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಒಳ್ಳೇದು, ಈಗ ಫೆಬ್ರವರಿಯಿಂದ ಬೇಸಿಗೆ ಶುರು ಆಗ್ಬಿಟ್ಟಿದೆ. ಸೌತೆಕಾಯಿಯಿಂದ ಈ ಥರ ಮಾಡಿಕೊಟ್ರೆ ಬಾಡಿ ಹೀಟ್ ಆಗಲ್ಲ, ಎಕ್ಸೆಸ್ ಆಫ್ ಹೀಟ್ ಆಗದೇ ಬಾಡಿ ತಂಪಾಗಿರುತ್ತೆ.
ನಾನಿಲ್ಲಿ ತವಾ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಒರೆಸಾದ್ಮೇಲೆ ಈ ಥರ dosa ಹಾಕ್ಬಿಟ್ರೆ ನಾವು ಎಷ್ಟು ಹಗ್ಲ ಹಾಕ್ತೀವೋ ಅಷ್ಟು ಹಗ್ಲ ಬರುತ್ತೆ, ನೀಟಾಗಿ ಬರುತ್ತೆ. ಹಾಕಿದ್ಮೇಲೆ ಇದರಲ್ಲಿ ಸ್ವಲ್ಪ ಬೆಣ್ಣೆಯಲ್ಲಿ ಸ್ವಲ್ಪ ಸವರ್ಬಿಟ್ರೆ dosa ಕಲರ್ಫುಲ್ಲಾಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ಬೆಣ್ಣೆ ಇಲ್ಲಾಂದರೆ ತುಪ್ಪ ಹಾಕಿ, ಎಣ್ಣೆ ಹಾಕಿ ಯಾವ್ದು ಹಾಕಿದ್ರು ಟೇಸ್ಟು ಸೇಮೇ ಬರುತ್ತೆ, ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ನೋಡಿ, ಸಕ್ಕರೆ ಹಾಕಿದ್ವಲ್ಲ, ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಬರ್ತಾ ಇದೆಯಲ್ಲ, ನೋಡೋಕೆ ಚೆನ್ನಾಗಿದೆಯಲ್ವಾ? ನಮ್ಮ ಸೌತೆಕಾಯಿ ಜೊತೆ dosa ಟೇಸ್ಟು ಸೂಪರಾಗಿರುತ್ತೆ. ನೋಡಿ, ಈ ಥರ ರೋಲ್ ಮಾಡಿ ಮಕ್ಕಳಿಗೆ ಕೊಡಿ, ಇಲ್ಲ ನಿಮ್ಮ ಇಷ್ಟ, ನೀವು ಯಾವ ಥರ ಡೆಕೋರೇಷನ್ ಮಾಡ್ತೀರೋ ಆ ಥರ ಮಾಡಿಕೊಡಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಟೇಸ್ಟ್ ಮಾತ್ರ ಸಖತ್ತಾಗಿದೆ. instant dosa ಹತ್ತು ನಿಮಿಷದಲ್ಲಿ ನಿಮಗೆ dosa ರೆಡಿ ಆಗಬೇಕಂದ್ರೆ ಈ ವಿಡಿಯೋ ನೋಡಿ ಎರಡು ಸೌತೆಕಾಯಿ ತಗೊಂಬಂದು ಮಾಡ್ಕೊಳ್ಳಿ, ಓಕೆನಾ? ಇನ್ನು ರವೆ, ಅಕ್ಕಿ ಹಿಟ್ಟು, ಮೈದಾ ಎಲ್ಲ ಮನೇಲಿ ಇರುತ್ತೆ. ಎಲ್ಲ ಹತ್ತು ನಿಮಿಷದಲ್ಲಿ dosa ಮಾಡಿ ನೀವು ಮಕ್ಕಳಿಗೆ lunch box ಕೊಡ್ಬೋದು. ಅಷ್ಟು ಈಜಿ. ನೀವು ಸಹ ಕೆಲಸ ಎಷ್ಟೋ ಕಡಿಮೆ ಆಗುತ್ತೆ. ನೋಡ್ತಾ ಇದ್ರಲ್ಲ dosa ಕಲರ್ ಯಾವ ಥರ ಬರ್ತಾ ಇದೆ ಅಂತ. ಗ್ರೀನ್ ಕಲರ್ ಇದೆ, ಲೈಟ್ ಗೋಲ್ಡನ್ ಬ್ರೌನ್ ಕಲರು ಇದೆ. ಟೇಸ್ಟು ಸಹ ಸೂಪರಾಗಿರುತ್ತೆ. ಒಂದು ಸಲ ಮಾಡಿ ಮಾಡಿಬಿಟ್ಟು ನಿಮಗೆ ಚೆನ್ನಾಗಿ ಬಂತಂದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಕಿ. Dosa ಎಲ್ಲ ಆದಮೇಲೆ ನಾನು ಕಾಯಿ ಚಟ್ನಿ ಇಲ್ಲಿ ವೀಡಿಯೋ ಮಾಡಿಲ್ಲ. ಕಾಯಿ ಚಟ್ನಿ ಜೊತೆ ಆಮೇಲೆ ಬ್ಯಾಡ್ಗೆ ಮೆಣಸಿನ್ಕಾಯಿ ಜೊತೆ ಚಟ್ನಿ ಮಾಡಿದ್ದೀನಿ, ಆ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಚಟ್ನಿ ಮೆಣಸಿನ್ಕಾಯಿ ಚಟ್ನಿ ಜೊತೆ dosa ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಈ ಬೇಸಿಗೆಲಿ ಸೌತೆಕಾಯಿ, ಎಳ್ನೀರು, ಮಜ್ಜಿಗೆ ಈ ಥರ ತಂಪು ಪದಾರ್ಥಗಳು ಜಾಸ್ತಿ ಸೇವನೆ ಮಾಡಿದರೆ ಬಾಡಿ ಎಕ್ಸಸ್ ಆಫ್ ಹೀಟ್ ಇಲ್ಲದೆ ಕಾಪಾಡುತ್ತೆ. ನಿಮಗೆ ಈ ಸೌತೆಕಾಯಿ ದೋಸೆ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada, ಓಕೆನಾ? ಎಲ್ಲರಿಗೂ ಬಾಯ್.